ನಮಸ್ಕಾರ ಫ್ರೆಂಡ್, ಮಳವಳ್ಳಿ ಅಂತ ಮಂಡ್ಯ ಜಿಲ್ಲೆಯ ತಾಲೂಕು. ಆ ಊರಿನಲ್ಲಿ ಮತ್ತಿತಾಳೇಶ್ವರ ಅಂತೇಳಿ ಒಂದು ದೇವಸ್ಥಾನವಿದೆ. ಆ ಮತ್ತಿತಾಳೇಶ್ವರ ದೇವಸ್ಥಾನದಲ್ಲಿ ತುಂಬಾ ವಿಶೇಷತೆ ಇದೆ. ಅಲ್ಲಿ ಕಾಡಿನಲ್ಲಿ ಮತ್ತಿತಾಳೇಶ್ವರ ಅಂತ ಹೇಳಿ ದೇವರು ಪ್ರಸಿದ್ಧವಾಗಿದ್ದಾರೆ. ಅಲ್ಲಿ ಒಂದು ಮೊತ್ತಿ ಅಂತೇಳಿ ಆ ಮರಗಳನ್ನ ಬೆಳೆಯುತ್ತಾ ಇತ್ತಂತೆ. ಅದು ದೊಡ್ಡ ಕಾಡಾಗಿತ್ತು. ಆ ಕಾಡಿನಲ್ಲಿ ಆ ಮತ್ತಿನ ಮರ ಬೆಳೆದು ದೊಡ್ಡದಾಗಿರುತ್ತದೆ. ಅಲ್ಲಿ ಒಂದು ಹುತ್ತವನ್ನು ಬೆಳೆದು ಅಲ್ಲಿ ಒಂದು ಲಿಂಗವನ್ನು ಪ್ರತಿಷ್ಠಾಪನೆ ಆಗಿರುತ್ತದೆ. ಆಗ ಅಲ್ಲಿ ಹುತ್ತವನ್ನು ಬೆಳೆದಾಗ ಹಸುಗಳೆಲ್ಲ ಮೇಯಿಸಿಕೊಂಡು ಬರುವಾಗ ಯಾವಾಗ್ಲೂ ಹಾಲನ್ನ ಅಲ್ಲಿ ಕರೆಯುತ್ತಿತ್ತಂತೆ. ಹಾಲು ಹಸು ಆ ಮರಕ್ಕೆ ಕೊಟ್ಟು ಹೋಗ್ತಿತ್ತಂತೆ. ಅಷ್ಟು ವಿಶೇಷತೆ ಇದೆ. ಅಲ್ಲಿ ದೇವರು ನಿಲ್ಲಿಸಿದ್ದಾರೆ ಅಂತ ಗೊತ್ತಾದ ಮೇಲೆ ಅಲ್ಲಿ ಪ್ರಸಿದ್ಧವಾಗಿ ದೊಡ್ಡ ದೇವಸ್ಥಾನವೇ ಆಗಿದೆ. ಮತ್ತಿತಾಳೇಶ್ವರ ದೇವಸ್ಥಾನ ಅಂತೇಳಿ ಇಂದಿನ ಪುರಾಣಗಳಿಂದನೂ ಅಲ್ಲಿ ಪ್ರಸಿದ್ಧವಾಗಿದೆ. ಅಲ್ಲಿ ಚರ್ಮ ಕಾಯಿಲೆ ಆಗಿರಲಿ, ಮಕ್ಕಳಿಲ್ಲ ಅಂತ ಆಗಿರಲಿ, ಏನೇ ಆದರೂ ಹರಕೆ ಮಾಡಿಕೊಂಡರೂ ಎಲ್ಲ ಒಳ್ಳೇದಾಗುತ್ತದೆ. ಅಲ್ಲಿ ಮತ್ತಿತಾಳೇಶ್ವರ ದೇವಸ್ಥಾನದಲ್ಲಿ ತುಂಬಾ ವಿಶೇಷತೆ ಇದೆ. ಅಲ್ಲಿ ಹೋಗಿ ಅರ್ಚಕರನ್ನ ಕೇಳಿ ಮಣ್ಣು ಮತ್ತೆ ಆ ಮರದ ಚಕ್ಕೆಯನ್ನು ಕೊಡ್ತಾರೆ. ಅದನ್ನ ಹಚ್ಚಿಕೊಂಡರೆ ಯಾವುದೇ ಕೆರೆತ ಇದ್ರೂ ಚರ್ಮ ಕಾಯಿಲೆ ಇದ್ರೂ ವಾಸಿ ಆಗುತ್ತದೆ. ಚರ್ಮ ಕಾಯಿಲೆಗೆ ಇಪ್ಪತ್ತೊಂದು ದಿವಸ ಅಲ್ಲೇ ಇದ್ದು ದೇವರ ಪ್ರಸಾದವನ್ನು ಅಲ್ಲೇ ಮಾಡಿ ಅಲ್ಲೇ ಮಣ್ಣಿನಲ್ಲಿ ಊಟ ಮಾಡೋದ್ರಿಂದ ಎಲ್ಲ ಪರಿಹಾರ ಆಗುತ್ತದೆ ಅಂತ ಹೇಳ್ತಾರೆ. ಅಲ್ಲಿರ್ತಕ್ಕಂಥ ಅರ್ಚಕರನ್ನೋಗಿ ನಾವು ಆ ದೇವಸ್ಥಾನದಲ್ಲಿ ಹೇಗೆ ಮಾಡುವುದು ಹೇಗೆ ಅಂತೆಲ್ಲ ಕೇಳಿದರೆ ಅವರೇ ಅದಕ್ಕೆ ಎಲ್ಲ ಪರಿಹಾರವನ್ನು ಹೇಳ್ಕೊಡ್ತಾರೆ. ಸೋಯಾ ಸಾಸಿಂದ ಚರ್ಮ ಕಾಯಿಲೆ ಎಷ್ಟೋ ವರ್ಷಗಳಿಂದ ವಾಸಿ ಆಗಿಲ್ಲ ಅಂತೇಳಿ ತುಂಬಾ ನೋವು ಪಡ್ತಾ ಇರೋರು, ಸಂಕಟ ಪಡ್ತಾ ಇರೋರು ಆ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ನೀರು ಇದೆ, ಆ ನೀರನ್ನು ತಲೆ ಮೇಲೆ ಹಾಕಿಕೊಂಡು ಆ ದೇವಸ್ಥಾನದಲ್ಲಿ ಅಲ್ಲಿ ಪೂಜಾರಿ ಏನೇ ಹೇಳಿದರು ಅದನ್ನು ಇಪ್ಪತ್ತೊಂದು ದಿವಸ ಮಾಡಿ ಆ ಚಕ್ಕೆ ಮಣ್ಣನ್ನು ಹಾಕಿಕೊಳ್ಳೋದ್ರಿಂದ, ಉಜ್ಜಿಕೊಳ್ಳೋದ್ರಿಂದ ಅಲ್ಲಿ ಇರ್ತಕ್ಕಂಥ ಚರ್ಮ ಕಾಯಿಲೆ ಎಲ್ಲ ಒಳ್ಳೇದಾಗುತ್ತದೆ ಅಂತ ಹೇಳ್ತಾರೆ. ನೋಡಿ ಫ್ರೆಂಡ್, ಮತ್ತಿತಾಳೇಶ್ವರ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪರಿಹಾರ ಇದೆ ಅಂತ ಹೇಳ್ತಾರೆ. ಅಲ್ಲಿ ಚರ್ಮ ಕಾಯಿಲೆಗಳು ಎಲ್ಲವನ್ನು ವಾಸಿ ಆಗ್ತದೆ, ಏನೇ ಹರಕೆಗಳು ಮಾಡ್ಕೊಂಡ್ರು ಎಲ್ಲ ಇಲ್ಲಿ ತೀರ್ಸಿದ್ರು ಪರಿಹಾರ ಆಗುತ್ತದೆ ಅಂತ ಹೇಳ್ತಾರೆ. ಅಲ್ಲಿ ಹೋಗಿ ದೇವಸ್ಥಾನಕ್ಕೆ ನಿಮ್ಮಲ್ಲಿರ್ತಕ್ಕಂಥ ಚರ್ಮ ಕಾಯಿಲೆ ಇರೋರು, ಏನಾದ್ರೂ ಪ್ರಾಬ್ಲಮ್ ಇರೋರು ಹೋಗಿ ಅಲ್ಲಿ ಕೇಳಿದ್ರೆ ಅಲ್ಲಿ ಇಪ್ಪತ್ತೊಂದು ದಿವಸ ಇದ್ದು ದಿನ ಉಜ್ಕೊಳ್ಳೋದ್ರಿಂದ ಚರ್ಮ ಕಾಯಿಲೆ ಕಾ ವಾಸಿ ಆಗುತ್ತದೆ ಅಂತ ಹೇಳ್ತಾರೆ. ಅಲ್ಲಿ ದೇವರು ಸುಬ್ರಹ್ಮಣ್ಯ ಸ್ವಾಮಿ ನಿಲ್ಸಿದ್ದಾರೆ ಅಂತ ಹೇಳ್ತಾರೆ. ನೀವು ಏನಾದ್ರೂ ಚರ್ಮ ಕಾಯಿಲೆ ಇದ್ದು ಏನಾದ್ರೂ ಪ್ರಾಬ್ಲಮ್ ಇದ್ದು ಹಾಸ್ಪಿಟಲ್ ಅಲ್ಲಿ ಮೇಲಾಗ್ಲಿಲ್ಲ, ಎಲ್ಲ ತೊಂದರೆ ಆಯ್ತು ಅನ್ನೋರು ಅಲ್ಲಿ ಹೋಗಿ ಪೂಜೆಗಳನ್ನು ಮಾಡಿಸ್ಕೊ ಬರೋದ್ರಿಂದ ಅಲ್ಲಿ ಅವ್ರನ್ನ ಕೇಳಿದ್ರೆ ಅವ್ರು ಹೇಗ್ ಮಾಡ್ಬೇಕು ಏನು ಅಂತೆಲ್ಲ ಹೇಳ್ತಾರೆ. ಅವ್ರನ್ನ ಕೇಳಿ ಪೂಜೆಯನ್ನು ಮಾಡಿಸ್ಕೊ ಬರೋದ್ರಿಂದ ಎಲ್ಲ ಚರ್ಮ ಕಾಯಿಲೆಗಳು ವಾಸಿ ಆಗುತ್ತದೆ ಅಂತ ಹೇಳ್ತಾರೆ ಫ್ರೆಂಡ್. ನಾನು ಹೇಳಿರೋದು ನಿಮ್ಗೆ ಏನಾದ್ರೂ ಇಷ್ಟ ಆದ್ರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಫ್ರೆಂಡ್. Bye friends.